Hi friends, welcome back to our channel. ಇವತ್ತಿನ ರೆಸಿಪಿ ನಮ್ಮ ಹಳ್ಳಿ ಶೈಲಿಯಲ್ಲಿ ಮಾಡುವಂತಹ ಚಿಕನ್ ಸಾಂಬಾರು. ಸೊ ಅದರಲ್ಲೂ ಈ ರೀತಿ ರುಬ್ಬಿ ಮಾಡಿದರೆ ತುಂಬ ರುಚಿಯಾಗಿರುತ್ತೆ, ಪಕ್ಕ ನಾಟಿ ಶೈಲಿಯಲ್ಲಿ. ಸೊ ಹಾಗಾದರೆ ಈ ರೆಸಿಪಿ ಟ್ರೈ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ರೆಸಿಪಿ ನೋಡೋಣ ಬನ್ನಿ. ನೋಡಿ, ಒಂದು ಕೆ ಜಿ ಬಾಯ್ಲರ್ ಕೋಳಿ ಇದು, ಚಿಕನ್ ಇದು ಕಟ್ ಮಾಡಿಸಿ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದು ದಪ್ಪ ಈರುಳ್ಳಿಯನ್ನು ರಫಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಎರಡು ಟೊಮೊಟೊ ಈ ರೀತಿ ಕಟ್ ಮಾಡಿ ಹಾಕಿರೋಂತಹ ಎರಡು ಟೊಮೊಟೊ, ಒಂದು ನಾಲ್ಕು ಪೀಸು ಲವಂಗ, ಒಂದು ಐದಾರು ಪೀಸ್ ಆಗಷ್ಟು ನೋಡಿ ಚಕ್ಕೆ ಇಷ್ಟು ಹಾಕ್ಕೊಳ್ಳಿ ಸಾಕು. ಹಾಗೆಯೇ ಮುಕ್ಕಾಲು ಟೀ ಸ್ಪೂನ್ ಆಗಷ್ಟು ಸೋಂಪು ಕಾಳು, ಹಾಗೆಯೇ ಮುಕ್ಕಾಲು ಟೀ ಸ್ಪೂನ್ ಆಗಷ್ಟು ಸೋಂಪು ಕಾಳು, ಮುಕ್ಕಾಲು ಟೀ ಸ್ಪೂನು ಮೆಣಸು, ಕಾಳು ಮೆಣಸನ್ನು ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಪುದೀನ, ಒಂದು ಅರ್ಧ ಅರ್ಧ ಹಿಡಿಯಲ್ಲಿ ಹಾಕ್ಕೊಳ್ಳಿ ಸಾಕಾಗುತ್ತೆ. ಸ್ವಲ್ಪ ನೀರನ್ನು ಹಾಕ್ಕೊಂಡು ಒಂದು ಪೇಸ್ಟ್ ರೀತಿ ನುಣ್ಣಗೆ ರುಬ್ಕೊಳ್ಳೋಣ. ನೋಡಿ, ಈ ರೀತಿ ಪೇಸ್ಟ್ ರೀತಿ ನುಣ್ಣಗೆ ರುಬ್ಬಿರೋ ಅಂತಹ ಪೇಸ್ಟನ್ನು ಸೈಡ್ಗೆ ಇಟ್ಕೊಂಡು, ಈಗ ನೋಡಿ ಒಂದು ಬಾಣಲಿ ಇಟ್ಕೊಂಡು ಬಾಣಲಿಗೆ ಒಂದು ನಾಲ್ಕು ಟೀ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಮೂರು ಪಲಾವ್ ಎಲೆಯನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ರುಬ್ಬಿರೋ ಅಂತಹ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಇದೊಂದು ಸಿಂಪಲ್ ಪೇಸ್ಟು, ನಾನು ಯಾವುದೇ ರೀತಿ ತೆಂಗಿನಕಾಯಿ ಏನೂ ಸೇರಿಸಲಿಲ್ಲ. ಖಾರಕ್ಕೆ ಹಚ್ಕಾರದ ಪುಡಿ ನೋಡಿ ಎರಡು ಟೀ ಸ್ಪೂನ್ ಹಚ್ಕಾರದ ಪುಡಿ. ಬೇಕಂದರೆ ನೀವು ಹಸಿಮೆಣಸಿಕಾಯನ್ನು ಸ್ವಲ್ಪ ಹಾಕ್ಕೊಳ್ಬೋದು. ಒಂದು ಕಾಲು ಟೀನ ಕಾಲು ಟೀ ಸ್ಪೂನ್ ಆಗಷ್ಟು ಅರಶಿನ. ಧನಿಯಾ ಪುಡಿಗೆ ಬಂದರೆ ನೋಡಿ ಧನಿಯಾ ಪುಡಿ ಒಂದು ಎರಡು ಟೀ ಸ್ಪೂನ್ ಧನಿಯಾ ಪುಡಿ, ಒಂದು ಕಾಲು ಟೀ ಸ್ಪೂನ್ ಗರಂ ಮಸಾಲೆ, ಒಂದು ದಪ್ಪದಾಗಿರೋ ಅಂತಹ ಸ್ಪೂನಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆಯೇ ಎರಡು ಟೀ ಸ್ಪೂನ್ ಆಗೋಷ್ಟು ಮೊಸರು, ರುಚಿಗೆ ಎಷ್ಟು ಬೇಕೋ ಅಷ್ಟು ಕಲ್ಲುಪ್ಪು. ಮೊಸರು ಹಾಕೋದ್ರಿಂದ ಚಿಕನ್ನು ಚೆನ್ನಾಗಿ ಬೇಯುತ್ತೆ, ಹಾಗೆಯೇ ಜ್ಯೂಸಿಯಾಗಿರುತ್ತೆ, ಸಾಫ್ಟಾಗಿ ಬೇಯುತ್ತೆ. ಅದಕ್ಕೋಸ್ಕರ ಮೊಸರನ್ನು ಸೇರಿಸ್ಕೊಂಡು ಚೆನ್ನಾಗಿ ನೋಡಿ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಒಂದು ಎರಡು ಸೆಕೆಂಡು ಲಿಡ್ಡನ್ನು ಮುಚ್ಚಿ ಬಿಟ್ಬಿಡೋಣ. ನೋಡಿ, ಈಗ ಚೆನ್ನಾಗಿ ಈ ಮಸಾಲೆ ಕುದೀತಾ ಇದೆ. ಈ ರೀತಿ ಎಣ್ಣೆ ಬಿಡೋದ್ರ ಬಿಡೋ ಅಷ್ಟರಲ್ಲಿ ನೋಡಿ, ಇದು ಬಟಾಣಿ ಬಟಾಣಿ ಸೀಸನ್ ಆಗಿರೋದ್ರಿಂದ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಹಾಗೆ ಪ್ಲೈನಾಗೂ ಮಾಡ್ಕೊಳ್ಬೋದು ಚಿಕನ್ನು. ಬಟಾಣಿ ಹಾಕಿದ ನಂತರ ತೊಳೆದಿಟ್ಕೊಂಡಿರೋಂತಹ ಚಿಕನನ್ನು ಈಗ ಸೇರಿಸ್ಕೊಳ್ತಾ ಇದ್ದೀನಿ. ಮಸಾಲೆ ಜೊತೆ ಹಾಕಿ ಒಂದು ಸಾರಿ ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಈ ರೀತಿ ಮಿಕ್ಸ್ ಮಾಡಿದ ನಂತರ ಆ ಚಿಕನ್ನು ಮಸಾಲೆ ಜೊತೆ ಒಂದು ಕುದೆ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೊಳ್ಳೋಣ. ನೋಡಿ, ಈಗ ಕುದೆ ಬರೋದಕ್ಕೆ ಶುರುವಾಗಿದೆ. ಈ ರೀತಿ ಕುದೆ ಬಂದಿದ್ದ ನಂತರ ಆ ಲಿಡ್ಡನ್ನು ಮುಚ್ಚಿ ಎರಡು ವಿಷಲ್ ತೆಗೆಸ್ಕೊಳ್ಳೋಣ. ಕರೆಕ್ಟಾಗಿ ಎರಡು ವಿಷಲ್ ಹಾಕ್ಸ್ಕೊಳ್ಳಿ, ಹದವಾಗಿ ಚಿಕನ್ ಬೇಯುತ್ತೆ. ಈಗ ಎರಡು ವಿಷಲ್ ಬಂದ ನಂತರ ಕುಕ್ಕರ್ ಲಿಡ್ಡನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಕರೆಕ್ಟಾಗಿ ಹದವಾಗಿ ಬೆಂದಿದೆ. ಸೊ ಈ ಚಿಕನ್ ಸಾಂಬಾರು ಮುದ್ದೆ, ಅನ್ನ, ಚಪಾತಿ, ದೋಸೆ, ಇಡ್ಲಿ ಎಲ್ಲದಕ್ಕೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನಮ್ಮ ಹಳ್ಳಿ ಶೈಲಿಯಲ್ಲಿ ಈ ರೀತಿ ಮಾಡ್ತೀವಿ. ಯಾವುದೇ ರೀತಿ ತೆಂಗಿನಕಾಯಿ ಬಳಸಲ್ಲ, ಎಕ್ಸ್ಟ್ರಾ ಮಸಾಲ ಪದಾರ್ಥಗಳನ್ನು ಹಾಕಲ್ಲ, ಸಿಂಪಲ್ಲಾಗಿ ನೋಡಿ ಈ ರೀತಿ ಮಾಡ್ಕೊಳ್ತೀವಿ. ಸೊ ಓಕೆ ಫ್ರೆಂಡ್ಸ್, ಈ ರೆಸಿಪಿ ನೀವು ನೋಡಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ ರೆಸಿಪಿ ಯಾವ ರೀತಿ ಇತ್ತು ಅನ್ನೋದು. ಸೊ ನೀವು ಸಹ ಟ್ರೈ ಮಾಡಿ ನೋಡಿ. ಈ ಟೈಮಲ್ಲಿ ನಮಗೆ ಉಪ್ಪು ಬೇಕೇನೋ ಒಂದು ಸಾರಿ ಚೆಕ್ ಮಾಡಿ ನೋಡಿಕೊಂಡ್ರೆ. ಸೊ ಈಗ ಚಿಕನ್ ಸಾಂಬಾರು ರೆಡಿ.